ಪಾಂಡ್ಯರ ರಾಜಮನೆತನ ತಮಿಳುನಾಡಿನ ಅತಿ ಪ್ರಾಚೀನ ರಾಜಮನೆತನಗಳಲ್ಲೊಂದು. ಪಾಂಡ್ಯರು ಕೆಲವು ಬಾರಿ ಬಲಾಢ್ಯರಾಗಿ, ಕೆಲವು ಬಾರಿ ಅತಿ ಕಡಿಮೆ ಪ್ರಭಾವವನ್ನು ಹೊಂದಿ ನಡೆದು ಬಂದಂಥ ಈ ರಾಜಮನೆತನ ಸುದೀರ್ಘವಾಗಿ ಆಳ್ವಿಕೆಯನ್ನು ನಡೆಸಿದೆ. 1310ರ ಆ ಸಮಯದಲ್ಲಿ ಮಧುರೆಯ ಪಾಂಡ್ಯರ ರಾಜನಾಗಿ ಕುಲಶೇಖರನಿದ್ದ. ಅವನಿಗೆ ಸುಂದರ ಪಾಂಡ್ಯ ಮತ್ತು ವೀರಪಾಂಡ್ಯ ಎಂಬ ಮಕ್ಕಳಿದ್ದು, ಅವರ ನಡುವೆ ಸಿಂಹಾಸನಕ್ಕಾಗಿ ಕಿತ್ತಾಟ ಶುರುವಾಗಿರುತ್ತೆ. ಕುಲಶೇಖರನಿಗೋ ವೀರಪಾಂಡ್ಯನ ಮೇಲೆ ಅತೀವ ಪ್ರೀತಿ. ಇದನ್ನು ಸುಂದರ ಪಾಂಡ್ಯನಿಗೆ ಸಹಿಸಲಿಕ್ಕಾಗುವುದಿಲ್ಲ. ಮುಂದೆ ತನ್ನ ತಂದೆ ಅಂದರೆ ಕುಲಶೇಖರನ ಮರಣಾನಂತರ ಇವನು ಅಧಿಕಾರಕ್ಕೆ ಬರುತ್ತಾನೆ. 1310ರ ಮೇ ಅಂತ್ಯದಲ್ಲಿ ಅಧಿಕಾರಕ್ಕೆ ಬರುತ್ತಾನೆ. ಅದೇ ವರ್ಷದ ನವೆಂಬರ್ನಲ್ಲಿ ವೀರಪಾಂಡ್ಯನು ಸುಂದರ ಪಾಂಡ್ಯನನ್ನ ಸೋಲಿಸಿ ಜಯಬೇರಿ ಬಾರಿಸಿ ಸಿಂಹಾಸನವನ್ನ ದಕ್ಕಿಸಿಕೊಳ್ಳುತ್ತಾನೆ. ಇಂಥ ಸಮಯದಲ್ಲಿ ಸುಂದರ ಪಾಂಡ್ಯನು ಮಹಮ್ಮದೀಯ ಸೈನ್ಯ ಅಂದರೆ ಮಲ್ಲಿಕಾಫರ್ನ ಸಹಾಯವನ್ನು ಕೋರುತ್ತಾನೆ. ಇತ್ತ ಮಲ್ಲಿಕಾಫರ್ನು ದ್ವಾರ ಸಮುದ್ರದಲ್ಲಿದ್ದ. ದ್ವಾರ ಸಮುದ್ರದಲ್ಲಿ 12 ದಿನಗಳ ಕಾಲ ತಂಗಿದ್ದಂತಹ ಮಲ್ಲಿಕಾಫರ್ ಪಾಂಡ್ಯ ರಾಜ್ಯದ ಇಂತಹ ಒಂದು ಅವಕಾಶಕ್ಕಾಗಿಯೇ ಕಾಯುತ್ತಿದ್ದವನಂತೆ ಪಾಂಡ್ಯ ರಾಜ್ಯದ ಕಡೆ ಹೊರಟ್ಬಿಟ್ಟ. 1311ರ ಮಾರ್ಚ್ನಲ್ಲಿ ಪಾಂಡ್ಯ ರಾಜ್ಯವನ್ನು ತಲುಪಿದ. ಆದರೆ ವೀರಪಾಂಡ್ಯನು ಶೂರನಷ್ಟೇ ಆಗಿರದೆ ಚಾಣಾಕ್ಷ ರಾಜನಾಗಿದ್ದ. ಅವನು ಒಂದು ಕಡೆ ನಿಂತು ಒಂದು ಕೋಟೆಯಲ್ಲಿ ಯುದ್ಧ ಮಾಡಿದರೆ ತಾನು ಮಲ್ಲಿಕಾಫರ್ನ್ಗೆ ಸಿಕ್ಕು ಮುಂದಿನ ಹೋರಾಟದ ದಾರಿ ಕೊನೆಗೊಳ್ಳುವುದು ಎಂಬುದನ್ನು ಅರಿತು ಅವನು ಅಲ್ಲಿಂದ ಇಲ್ಲಿಗೆ, ಅಂದರೆ ಒಂದು ಕೋಟೆಯಿಂದ ಮತ್ತೊಂದು ಕೋಟೆಗೆ ಹೋಗುತ್ತಾ ಗೆರಿಲ್ಲಾ ಮಾದರಿಯ ಅನಿರೀಕ್ಷಿತ ಯುದ್ಧಗಳನ್ನು ಮಾಡುತ್ತಾ ಮಲ್ಲಿಕಾಫರ್ನ ಸೇನೆಯ ವಿರುದ್ಧ ಹೋರಾಟವನ್ನು ನಡೆಸ್ತಾನೆ. ಮಲ್ಲಿಕಾಫರ್ ಅವನನ್ನ ಹಿಡಿಯಲಿಕ್ಕಾಗಿ ಸ್ಥಳದಿಂದ ಸ್ಥಳಕ್ಕೆ ಸಂಚರಿಸಬೇಕಾಗುತ್ತದೆ. ಅವನ ಶಕ್ತ ಕೋಟೆಗಳಾದಂತಹ ಬುರ್ದುಲ್, ಕುಂದೂರ್ಗಳ ಮೇಲೆ ದಾಳಿ ಮಾಡುತ್ತಾನೆ. ನಂತರ ಬರ್ಮತ್ಪುರಿ ಅಂದರೆ ಈಗಿನ ಚಿದಂಬರಂ ಅಂತ ನಾವೇನು ಕರಿತೀವಿ ಆ ಪ್ರದೇಶದ ಮೇಲೂ ದಾಳಿ ಮಾಡುತ್ತಾನೆ. ಅಲ್ಲಿಂದಲೂ ವೀರಪಾಂಡ್ಯನು ತಪ್ಪಿಸಿಕೊಳ್ಳುತ್ತಾನೆ. ಆಗ ಮಲ್ಲಿಕಾಫರ್ನು ಅಲ್ಲಿದ್ದಂಥ ಮಹಾದೇವ ದೇವಾಲಯವನ್ನ ನೆಲಸಮ ಮಾಡಿ 1311ರ ಏಪ್ರಿಲ್ನಲ್ಲಿ ಪಾಂಡ್ಯರ ರಾಜಧಾನಿಯಾದಂಥ ಮಧುರೆಯನ್ನು ತಲುಪುತ್ತಾನೆ. ಅಲ್ಲಿಯೂ ಕೂಡ ವೀರಪಾಂಡ್ಯನು ಮಲ್ಲಿಕಾಫರ್ನ್ಗೆ ಸಿಕ್ಕುವುದಿಲ್ಲ. ಆದರೆ ಆ ನಗರವನ್ನು ಮಲ್ಲಿಕಾಫರ್ನು ಲೂಟಿ ಮಾಡುತ್ತಾನೆ. ಅಮೀರ್ ಖುಸ್ರು ತಿಳಿಸುವಂತೆ ಆನೆಗಳು, ಕುದುರೆಗಳು ಮತ್ತು ಮುತ್ತು ರತ್ನ ಸೇರಿದಂತೆ 500 ಮಣ ಆಭರಣಗಳನ್ನ ಮಲ್ಲಿಕಾಫರ್ ವಶಪಡಿಸಿಕೊಂಡ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ಖುಸ್ರು ಮಲ್ಲಿಕಾಫರ್ನು ದಕ್ಷಿಣದ ರಾಮೇಶ್ವರದವರೆಗೆ ಹೋಗಿದ್ದ ಎಂದು ಹೇಳುತ್ತಾನೆ. ಆದರೆ ಈ ಬಗ್ಗೆ ಇತಿಹಾಸಕಾರರಾದಂಥ ಇಸಾಮಿ ಮತ್ತು ಬಹಾವುದ್ದೀನ್ ಬರಣಿ ಏನನ್ನೂ ಹೇಳುವುದಿಲ್ಲ.
ಮಲ್ಲಿಕಾಫರ್ನು ದಕ್ಷಿಣದ ಯಶಸ್ವಿ ದಂಡಯಾತ್ರೆಗಳನ್ನು ಮುಗಿಸಿ ಹೊರಡುವಾಗ ಸುಮಾರು ಆನೆಗಳು, 20,000 ಕುದುರೆಗಳು ಮತ್ತು 96,000 ಮಣ ಬಂಗಾರದೊಂದಿಗೆ ಸಾಗಿ ದೆಹಲಿಯನ್ನ ತಲುಪಿದ. ಈ ಸಿರಿ ಸಂಪತ್ತಿನ ಅಂಕಿ ಸಂಖ್ಯೆಗಳು ನಮ್ಮನ್ನ ಹೌಹಾರಿಸುತ್ತವೆ. ಕೆಲವು ಇತಿಹಾಸಕಾರರು ಅಂದಿನ ದೇವಾಲಯಗಳ ಸಂಪತ್ತನ್ನ ಆಧರಿಸಿ ಇದ್ದರೂ ಇರಬಹುದು ಎನ್ನುತ್ತಾರೆ. ಅಲ್ಲದೆ ಇಲ್ಲಿ ಹೇಳಿರುವ ಮಣದ ಪ್ರಮಾಣ ಏನು ಎಂಬುದು ಸಹ ಗೊಂದಲಕ್ಕೀಡು ಮಾಡುತ್ತದೆ. ಒಟ್ಟಾರೆ ದೆಹಲಿ ದಕ್ಷಿಣದ ಅಪಾರ ಸಂಪತ್ತನ್ನ ಸ್ವಾಗತಿಸಿದ್ದಂತೂ ಸತ್ಯ. ಮುಂದೆ ತುಘಲಕರ ಕಾಲದಲ್ಲಿ ಹುಲಕ್ ಖಾನ್ನ ಮೂಲಕ ದಕ್ಷಿಣದ ಪ್ರದೇಶಗಳ ಮೇಲೆ ದಾಳಿಗಳು ನಡೆಯುತ್ತವೆ. ಮೊಹಮ್ಮದ್ ಬಿನ್ ತುಘಲಕನು ಸುಲ್ತಾನನಾಗಿದ್ದಾಗ ದಕ್ಷಿಣದಲ್ಲಿ ಒಬ್ಬ ಮಹಮ್ಮದಿಯ ಗವರ್ನರ್ನನ್ನ ನೇಮಿಸಿದ್ದ. ಇಂತಹ ದಾಳಿಗಳಿಂದ ಮಧುರೆಯನ್ನ ಕಳೆದುಕೊಂಡು ಚಿಕ್ಕ ಸೀಮಿತ ಪ್ರದೇಶಕ್ಕೆ ಸೀಮಿತರಾದಂತಹ ಪಾಂಡ್ಯರು ನಂತರ ಅವನತಿಯತ್ತ ಸಾಗಿದರು. ಇಂತಹ ದಾಳಿಗಳಿಂದ, ಅನಿಶ್ಚಿತತೆಯಿಂದ ಬೇಸತ್ತಂತಹ ಜನರು ಒಂದು ಬಲಾಢ್ಯವಾದಂತಹ ಶಕ್ತವಾದಂತಹ ಸಾಮ್ರಾಜ್ಯವನ್ನು ಬಯಸಿದರು. ಜನರ ಇಂತಹ ಬಯಕೆಗಳ ಬೆಟ್ಟವಾಗಿ ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.